ಬೆದರಿಕೆ ಹಾಕಿದ್ದು ಹಿಂದೂ ಅಂತಾದಾಗ ಪ್ರಕರಣವೇ ಇಲ್ಲವಾಗೋದ್ ಯಾಕೆ? ನಿಶಿಕಾಂತ್ ದುಬೆಯಂತವರೂ ಸೇರಿದಂತೆ BJP ಜನರ ಈ ಧೋರಣೆ ಏನ್ ಹೇಳುತ್ತೆ? ಅಪರಾಧಕ್ಕೆ ಧರ್ಮದ ಬಣ್ಣ ಇದೆಯಾ? ಬೆದರಿಕೆ ಹಾಕಿದ್ದು ಮುಸ್ಲಿಂ ವ್ಯಕ್ತಿಯಾಗಿದ್ರೆ ಮಾತ್ರ ಅದು ಗಂಭೀರ ಅಪರಾಧನ? ಒಬ್ಬ ಹಿಂದೂ ವ್ಯಕ್ತಿ ಮುಸ್ಲಿಮರ ಹೆಸರಲ್ಲಿ ಬೆದರಿಕೆ ಹಾಕಿ ಒಂದು ಸಮುದಾಯವನ್ನ ದೂಷಿಸುವ ಷಡ್ಯಂತ್ರ ಮಾಡಿದ್ರೆ ಅದು ಕ್ಷಮಾರ್ಹವ? ಇದು ಕೇವಲ ಬೆದರಿಕೆಗಿಂತಲೂ ಘೋರವಾದ ಅಪರಾಧ ಅಲ್ವಾ? ಒಬ್ಬ ಜನಪ್ರತಿನಿಧಿಗೆ, ಸಂಸದನಿಗೆ ಜೀವ ಬೆದರಿಕೆ ಬರುತ್ತೆ. ಇದು ದೇಶದ ಕಾನೂನು ವ್ಯವಸ್ಥೆಗೆ, ಪ್ರಜಾಪ್ರಭುತ್ವಕ್ಕೆ ಸವಾಲು. ಪ್ರಕರಣ ದಾಖಲಾಗತ್ತೆ, ತನಿಖೆ ನಡೆಯುತ್ತೆ. ಆದ್ರೆ ಕೊನೆಗೆ ಆರೋಪಿ ಯಾರು ಅಂತ ತಿಳಿದಾಗ ಸಂಸದರೇ ಪ್ರಕರಣವನ್ನ ವಾಪಸ್ ಪಡಿತಾರೆ. ಹೀಗ್ಯಾಕೆ ಅನ್ನೋ ಪ್ರಶ್ನೆ ಇವತ್ತು ಎಲ್ಲರನ್ನೂ ಕಾಡ್ತಿದೆ. ಜಾರ್ಖಂಡ್ನ BJP ಸಂಸದ Nishikant Dubey ಅವರ ಇತ್ತೀಚಿನ ನಡೆ ನ್ಯಾಯದ ಕುರಿತ ನಮ್ಮ ನಂಬಿಕೆಗಳನ್ನೇ ಪ್ರಶ್ನಿಸುವಂತಿದೆ. 2018ರ ಜುಲೈ ತಿಂಗಳಲ್ಲಿ ಜಾರ್ಖಂಡ್ನ ಗೊಡ್ಡಾ ಕ್ಷೇತ್ರದ ಸಂಸದ Nishikant Dubey ಅವರಿಗೆ ಜೈಲಿನಿಂದ ಜೀವ ಬೆದರಿಕೆ ಕರೆ ಬರುತ್ತೆ. ಇದು ಸಹಜವಾಗಿಯೇ ಗಂಭೀರ ಸ್ವರೂಪ ಪಡೆದುಕೊಳ್ತು. ದೆಹಲಿ ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆ ಆರಂಭಿಸಿದ್ರು. ಅಂದು ದುಬೆಯವರು ತಮಗೆ ಮುಸ್ಲಿಂ ವ್ಯಕ್ತಿಯೊಬ್ಬನಿಂದ ಬೆದರಿಕೆ ಬಂದಿದೆ ಅಂತ ಆರೋಪಿಸಿದ್ರು. ಈ ಪ್ರಕರಣದ ಹಿನ್ನೆಲೆ ಇನ್ನೂ ಹೆಚ್ಚು ಗಂಭೀರವಾಗಿತ್ತು. ಕರೆ ಬರುವ ಕೆಲವೇ ದಿನಗಳ ಮೊದಲು ಗೊಡ್ಡಾ ಜಿಲ್ಲೆಯಲ್ಲಿ ಜಾನುವಾರು ಕಳ್ಳತನದ ಶಂಕೆ ಮೇಲೆ ಇಬ್ಬರು ಮುಸ್ಲಿಂ ವ್ಯಕ್ತಿಗಳಾದ ಮುರ್ತಾಜಾ ಅನ್ಸಾರಿ ಮತ್ತು ಚಾರ್ಕು ಅನ್ಸಾರಿ ಅವರನ್ನ ಗುಂಪೊಂದು ಹೊಡೆದು ಕೊಂದಿತ್ತು. ಈ ಭೀಕರ ಗುಂಪು ಹತ್ಯೆ ಪ್ರಕರಣದಲ್ಲಿ ಬಂಧಿತರಾದ ನಾಲ್ವರು ಹಿಂದೂ ಆರೋಪಿಗಳ ಕಾನೂನು ಹೋರಾಟದ ಖರ್ಚನ್ನ ತಾವೇ ವಹಿಸೋದಾಗಿ Nishikant Dubey ಬಹಿರಂಗವಾಗಿ ಘೋಷಿಸಿದ್ರು. ಇಡೀ ಗ್ರಾಮವೇ ಹಲ್ಲೆಯಲ್ಲಿ ಭಾಗಿಯಾಗಿತ್ತು. ಕೇವಲ ನಾಲ್ವರನ್ನ ಯಾಕೆ ಗುರಿ ಮಾಡಲಾಗ್ತಿದೆ ಅಂತ ಆರೋಪಿಗಳನ್ನ ಅವರು ಸಮರ್ಥಿಸಿಕೊಂಡಿದ್ರು. ಇದೇ ಕಾರಣಕ್ಕೆ ತಮಗೆ ಮುಸ್ಲಿಂ ಸಮುದಾಯದಿಂದ ಬೆದರಿಕೆ ಬಂದಿದೆ ಅನ್ನೋದು ಅವರ ವಾದವಾಗಿತ್ತು. ಹೀಗೆ ಹಿಂದೂಗಳ ಪರ ನಿಂತಿದ್ದಕ್ಕಾಗಿ ನನಗೆ ಮುಸ್ಲಿಮರಿಂದ ಬೆದರಿಕೆ ಅಂತ ಅವರು ಬಿಂಬಿಸಿದ್ರು. ಹಲವು ವರ್ಷಗಳ ಕಾಲ ತನಿಖೆ ಮುಂದುವರಿತು. ಆದರೆ ತನಿಖೆಯ ಅಂತ್ಯದಲ್ಲಿ ಹೊರಬಿದ್ದ ಸತ್ಯ ಮಾತ್ರ ಆಘಾತಕಾರಿಯಾಗಿತ್ತು. ತನಿಖಾ ವರದಿ ಪ್ರಕಾರ ಸಂಸದ ದುಬೆ ಅವರಿಗೆ ಬೆದರಿಕೆ ಹಾಕಿದ್ದು ಮೊಹಮ್ಮದ್ ಗುಲ್ಫಾಮ್ ಎಂಬ ಮುಸ್ಲಿಂ ಹೆಸರಿನಲ್ಲಿ. ಆದರೆ ಆತ ಮುಸ್ಲಿಂ ಆಗಿರಲಿಲ್ಲ. ಆತ ಗೊಡ್ಡಾ ಜಿಲ್ಲೆಯ ಕುಮಾರ್ದಿಹ್ ಗ್ರಾಮದ ಕುಂದನ್ ಕುಮಾರ್ ದಾಸ್ ಎಂಬ ಹಿಂದೂ ವ್ಯಕ್ತಿಯಾಗಿದ್ದ. ಮುಸ್ಲಿಮರ ಮೇಲೆ ಆರೋಪ ಹೊರಿಸಿ ಅವರನ್ನ ಈ ಪ್ರಕರಣದಲ್ಲಿ ಸಿಲುಕಿಸುವ ವ್ಯವಸ್ಥಿತ ಸಂಚಿನ ಭಾಗವಾಗಿ ಆತ ಈ ಕೃತ್ಯ ಎಸಗಿದ್ದ. ಅಂದ್ರೆ ಇದು ಕೇವಲ ಜೀವ ಬೆದರಿಕೆಯ ಪ್ರಕರಣ ಆಗಿರ್ಲಿಲ್ಲ, ಬದಲಾಗಿ ಎರಡು ಸಮುದಾಯಗಳ ನಡುವೆ ದ್ವೇಷದ ಕಿಡಿ ಹೊತ್ತಿಸುವ, ಒಂದು ಸಮುದಾಯವನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವ ದೊಡ್ಡ ಷಡ್ಯಂತ್ರವಾಗಿತ್ತು. ಒಬ್ಬ ಸಂಸದನಾಗಿ, ಕಾನೂನು ರೂಪಿಸೋರಾಗಿ Nishikant Dubey ಏನ್ ಮಾಡ್ಬೇಕಿತ್ತು? ತಮ್ಮ ಹೆಸರನ್ನ ದುರ್ಬಳಕೆ ಮಾಡಿಕೊಂಡು ದೇಶದಲ್ಲಿ ಕೋಮು ಸೌಹಾರ್ದತೆಗೆ ಧಕ್ಕೆ ತರೋಕೆ ಯತ್ನಿಸಿದ ಕುಂದನ್ ಕುಮಾರ್ ದಾಸ್ ವಿರುದ್ಧ ಕಠಿಣ ಕ್ರಮಕ್ಕೆ ಆಗ್ರಹಿಸಬೇಕಿತ್ತು. ನೋಡಿ, ಮುಸ್ಲಿಮರ ಹೆಸರಲ್ಲಿ ಹಿಂದೂಗಳೇ ಹೇಗೆ ಷಡ್ಯಂತ್ರ ಮಾಡ್ತಿದ್ದಾರೆ, ಇಂತಹ ಕೃತ್ಯಗಳಿಂದ ದೇಶಕ್ಕೆ ಎಷ್ಟು ಅಪಾಯ ಇದೆ ಅಂತ ಸಮಾಜಕ್ಕೆ ಸಂದೇಶ ನೀಡಬೇಕಿತ್ತು. ಆದ್ರೆ ದುಬೆ ಮಾಡಿದ್ದೇನು? ಅವರು ದೆಹಲಿ ಹೈಕೋರ್ಟ್ಗೆ ಖುದ್ದು ಹಾಜರಾಗಿ ನಾನು ಈ ಪ್ರಕರಣವನ್ನ ಹಿಂಪಡೆಯಲು ಬಯಸ್ತೇನೆ ಅಂತ ಮನವಿ ಮಾಡಿದ್ರು. ಆರೋಪಿ ಹಿಂದೂ ಅಂತ ತಿಳಿದ ತಕ್ಷಣವೇ ಅವರಿಗೆ ಅವನ ಮೇಲಿದ್ದ ಸಿಟ್ಟು, ನ್ಯಾಯದ ಮೇಲಿದ್ದ ಆಗ್ರಹ ಎಲ್ಲವೂ ಕರಗೋಯ್ತ. ನ್ಯಾಯಾಲಯ 10,000 ರೂಪಾಯಿ ದಂಡ ವಿಧಿಸಿ ಪ್ರಕರಣವನ್ನ ವಜಾಗೊಳಿಸಿತು. ಒಂದು ವೇಳೆ ಆರೋಪಿ ನಿಜವಾಗಿಯೂ ಮುಸ್ಲಿಂ ಆಗಿದ್ದಿದ್ರೆ ದುಬೆಯವರು ಇದೇ ರೀತಿ ಕ್ಷಮಾದಾನ ನೀಡ್ತಾ ಇದ್ರ?
ಖಂಡಿತ ಇಲ್ಲ. ಆಗಿದ್ದನ್ನೇ ರಾಜಕೀಯ ಅಸ್ತ್ರವಾಗಿ ಬಳಸಿಕೊಂಡು ತಮ್ಮ ಹಿಂದುತ್ವದ ನಿಲುವನ್ನ ಮತ್ತಷ್ಟು ಗಟ್ಟಿಗೊಳಿಸ್ತಾ ಇದ್ರು. ಕೇವಲ ಬೆದರಿಕೆಗಿಂತ ಒಂದು ಸಮುದಾಯವನ್ನ ಗುರಿಯಾಗಿಸಿ ನಡೆಸುವ ಷಡ್ಯಂತ್ರ ಹೆಚ್ಚು ಅಪಾಯಕಾರಿ ಅಲ್ವಾ? ಇಂತಹ ಅಪರಾಧಿಯನ್ನ ಶಿಕ್ಷಿಸೋದು ಸಮಾಜದ ಸ್ವಾಸ್ಥ್ಯಕ್ಕೆ ಅನಿವಾರ್ಯ ಅಲ್ವಾ? ಈ ನಡೆಯ ಮೂಲಕ Nishikant Dubey ಅವರು ನೀಡ್ತಿರುವ ಸಂದೇಶವಾದ್ರೂ ಏನು? ನಮ್ಮವರು ತಪ್ಪು ಮಾಡಿದ್ರೆ ಅದು ಕ್ಷಮಾರ್ಹ, ಆದ್ರೆ ಇತರರು ಮಾಡಿದ್ರೆ ಅದು ಅಕ್ಷಮ್ಯ ಅಪರಾಧ ಅಂತಾಯ್ತಲ್ವಾ? Nishikant Dubey ಅವರ ಈ ನಿರ್ಧಾರ ಕೇವಲ ಒಂದು ಪ್ರಕರಣದ ಮುಕ್ತಾಯವಲ್ಲ. ಇದು ನಮ್ಮ ರಾಜಕೀಯ ನಾಯಕರು ನ್ಯಾಯವನ್ನ ನೋಡುವಲ್ಲಿನ ಪಕ್ಷಪಾತಕ್ಕೆ ಒಂದು ದೊಡ್ಡ ಉದಾಹರಣೆ. ಅವರ ದೃಷ್ಟಿಯಲ್ಲಿ ಅಪರಾಧಿಯ ಗುರುತು ಅಪರಾಧದ ಸ್ವರೂಪಕ್ಕಿಂತ ಹೆಚ್ಚು ಮುಖ್ಯವಾಗತ್ತೆ. ನ್ಯಾಯ ಎಲ್ಲರಿಗೂ ಸಮಾನವಾಗಿರಬೇಕು ಎಂಬ ಸಂವಿಧಾನದ ಆಶಯವನ್ನ ಇಂತಹ ಘಟನೆಗಳು ಅಣಕಿಸತ್ತೆ. ಇಲ್ಲಿ ಬೆದರಿಕೆ ಹಾಕ್ದವನು ಮಾತ್ರನೇ ಅಪರಾಧಿಯಲ್ಲ, ಕೋಮುದ್ವೇಷದ ವಿಷಬೀಜ ಬಿತ್ತಲು ಯತ್ನಿಸುವ ಪ್ರತಿಯೊಬ್ಬನೂ ಅಪರಾಧಿನೇ ಆಗ್ತಾನೆ ಮತ್ತು ಅಂತವರನ್ನ ರಕ್ಷಿಸೋದು ನ್ಯಾಯಕ್ಕೆ ಮಾಡುವ ದೊಡ್ಡ ದ್ರೋಹ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.